ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಅರವಿಂದ್ ಕೇಜ್ರಿವಾಲ್ ಈಗ ತಿಹಾರ್ ಜೈಲಲ್ಲಿದ್ದಾರೆ. 15 ದಿನಗಳ ನ್ಯಾಯಾಂಗ ಬಂಧನಕ್ಕೆ ಈಗಾಗಲೇ ಅವ್ರನ್ನ ಒಪ್ಪಿಸಿ ಆಗಿದೆ. ಏಪ್ರಿಲ್ 15ರವರೆಗೂ ಕೂಡ ಅವರು ಜೈಲಲ್ಲೇ ಇರ್ತಾರೆ. ಆದರೆ ಈ ನಡುವೆ ಅರವಿಂದ್ ಕೇಜ್ರಿವಾಲ್ ಏನು ಮಾಡಿದ್ದಾರೆ, 3 ಪುಸ್ತಕಗಳನ್ನ, ಒಂದು ಧಾರ್ಮಿಕ ಲಾಕೆಟನ್ನು ನ್ಯಾಯಾಲಯದಿಂದ ಕೋರಿ ಪಡೆದಿದ್ದಾರೆ. ಯಾವ್ಯಾವುದದು 3 ಪುಸ್ತಕ? ಒಂದು ಭಗವದ್ಗೀತೆ, ಮತ್ತೊಂದು ರಾಮಾಯಣ, ಮಗದೊಂದು how prime minister decides ಅನ್ನುವಂಥ ಒಂದು ಪುಸ್ತಕ. ಅದು 6 ಮಾಜಿ ಪ್ರಧಾನಮಂತ್ರಿಗಳ ಕುರಿತಾದಂಥ ಪುಸ್ತಕ ಅದು. ಆ ಪುಸ್ತಕವನ್ನು ಬಹುತೇಕ ಅವರು ಆ ಟೈಟಲ್ನ ಕಾರಣಕ್ಕಾಗಿಯೇ ಕೇಳಿ ಪಡೆದಿದ್ದಾರೆ. ನಾ ಅದನ್ನೇ ನಿಮ್ಗೆ ಹೇಳ್ತೀನಿ, ಯಾಕೆ ಈ ಪುಸ್ತಕಗಳನ್ನೇ ಯಾಕೆ ಕೇಳಿದ್ರು, ಯಾಕೆ ಧಾರ್ಮಿಕ ಲಾಕೆಟನ್ನು ಕೇಳಿದ್ರು, ನಿಮಗೆ ಅದರ ಹಿಂದಿನ ರಾಜಕೀಯ ಉದ್ದೇಶವನ್ನು ಸ್ಪಷ್ಟವಾಗಿ ತಿಳಿಸ್ತೀನಿ. ನೋಡಿ, ರಾಜಕಾರಣಿಗಳು ಎಲ್ಲೇ ಇರಲಿ ರಾಜಕೀಯವನ್ನೇ ಆಲೋಚನೆ ಮಾಡ್ತಾರೆ ಅನ್ನೋದಕ್ಕೆ Arvind Kejriwal is the best example. ಅವರು ಜೈಲಲ್ಲಿದ್ದರೂ ಕೂಡ ಹೇಗೆ ಅವರ ರಾಜಕಾರಣದ ತಲೆ, ಬ್ರೈನ್ ವರ್ಕ್ ಆಗ್ತಿದೆ ಅನ್ನೋದಕ್ಕೆ ಇದು ಅತ್ಯುತ್ತಮ ಉದಾಹರಣೆ. ಇದೇ ಪುಸ್ತಕಗಳನ್ನ ಕೇಳಲಿಕ್ಕೆ ಕಾರಣ ನೋಡಿ, ಎಲೆಕ್ಷನ್ ನಡೀತಾ ಇದೆ, ಚುನಾವಣೆಯ ಸಂದರ್ಭ, ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಸೇರಿರೋದು ಮತ್ತು ಅವರ ಸುತ್ತ ನಡೀತಿರುವಂಥ ವಿಚಾರಣೆ, ಏನೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ ಎಲ್ಲವೂ ಕೂಡ ವರದಿ ಆಗ್ತಾ ಇದೆ. ಹೀಗಾಗಿ ತಾನು ಏನನ್ನ ಕೇಳ್ತೀನೋ ಅದು ಕೂಡ ವರದಿ ಆಗುತ್ತೆ, ಜನರಿಗೆ ತಲುಪುತ್ತೆ ಅಂತ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಚೆನ್ನಾಗಿ ಗೊತ್ತು. ಅದೇ ಕಾರಣಕ್ಕಾಗಿ ಅವರು ಈ ಪುಸ್ತಕಗಳನ್ನೇ ಕೇಳಿದ್ದಾರೆ. ಯಾಕೆ ಈ ಪುಸ್ತಕಗಳನ್ನ? ನೋಡಿ, ಕೇಜ್ರಿವಾಲ್ ಅವರಿಗೆ ಒಂದು ಸ್ಪಷ್ಟವಾಗಿ ಗೊತ್ತಿದೆ, ಈ ಬಾರಿ ಅನುಕಂಪದ ಮತಗಳು ನನ್ನ ಜೊತೆ ಬರಬಹುದು ಅನ್ನುವ ಲೆಕ್ಕಾಚಾರವನ್ನು ಜೈಲಲ್ಲಿ ಕೂತ್ಕೊಂಡೇ ಹಾಕ್ತಾ ಇದ್ದಾರೆ ಅವರು. ಅದೇ ಕಾರಣಕ್ಕಾಗಿಯೇ ಇಂಡಿಯಾ ಬ್ಲಾಕ್ ಬಹಳ ದೊಡ್ಡ ಸಮಾವೇಶವನ್ನೇ ಮಾಡಿ ಅರವಿಂದ್ ಕೇಜ್ರಿವಾಲ್ ಅವರ ಪರವಾಗಿ ಧ್ವನಿ ಎತ್ತಿ, ಸುನೀತಾ ಕೇಜ್ರಿವಾಲ್ ಅವರು ಭಾಷಣ ಮಾಡಿ ಒಂದು ಅನುಕಂಪವನ್ನು ಗಿಟ್ಟಿಸುವಂತ ಎಲ್ಲ ಪ್ರಯತ್ನ ಮಾಡಿದ್ದು ಅದೇ ಕಾರಣಕ್ಕಾಗಿ. ಈಗ ಅರವಿಂದ್ ಕೇಜ್ರಿವಾಲ್ ಅವರು ಈ ಪುಸ್ತಕಗಳನ್ನೇ ಕೇಳಿರುವ ಉದ್ದೇಶ ಏನು ಅಂದರೆ, ನೋಡಿ, number 1, how prime minister decides ಅನ್ನುವಂಥ ಪುಸ್ತಕ ಕೇಳಿರೋದು ಯಾಕಂದರೆ, ನೋಡಿ, ಇವೆಲ್ಲವನ್ನು ಕೂಡ ಡಿಸೈಡ್ ಮಾಡ್ತಾ ಇರೋದು ಪ್ರೈಮ್ ಮಿನಿಸ್ಟರ್ ಅನ್ನೋ ಮೆಸೇಜ್ ಹೋಗಬೇಕು ಜನರಿಗೆ. ಯಾವ ಜನಸಾಮಾನ್ಯರು ಕೂಡ ಆ ಪುಸ್ತಕದ ಕಂಟೆಂಟ್ ಏನು, ಅದರಲ್ಲಿ ಏನು ಬರೆದಿದೆ, ಅದು ಮೋದಿಯವ್ರ ಬಗ್ಗೆನಾ ಅಥವಾ ಹಿಂದೆ ಈ ದೇಶವನ್ನು ಆಳಿದ ಪ್ರಧಾನಮಂತ್ರಿಗಳ ಬಗ್ಗೆನಾ, ಯಾರು ನೋಡೋದಿಲ್ಲ. ಇನ್ಫ್ಯಾಕ್ಟ್ ಆ ಪುಸ್ತಕ ಇರೋದು ಈ ಹಿಂದೆ ಈ ದೇಶವನ್ನು ಆಳಿದಂತಹ 6 ಪ್ರಧಾನಮಂತ್ರಿಗಳ ಬಗ್ಗೆ, 6 ಮಾಜಿ ಪ್ರಧಾನಿಗಳ ಬಗ್ಗೆ ಇರುವಂತಹ ಪುಸ್ತಕ. ಅದರ title how prime minister decides, ಪ್ರಧಾನಮಂತ್ರಿಗಳು ಹೇಗೆ ತೀರ್ಮಾನ ಮಾಡ್ತಾರೆ, ಹೇಗೆ ನಿರ್ಧರಿಸುತ್ತಾರೆ ಅನ್ನುವಂಥ ಅರ್ಥ. ಈಗ ಜನರಿಗೆ ಈ ಟೈಟ್ಲ್ ಮಾತ್ರ ಹೋಗುತ್ತೆ, ಬೇರೆ ಏನೂ ಹೋಗೋದಿಲ್ಲ. ಸೊ ಅರವಿಂದ್ ಕೇಜ್ರಿವಾಲ್ ಅವರೊಂದು ಮೆಸೇಜ್ ಕೊಡ್ತಾ ಇದ್ದಾರೆ, ಇದೆಲ್ಲವನ್ನು ಕೂಡ ನಿಯಂತ್ರಣ ಮಾಡ್ತಾ ಇರೋದು, ನಿರ್ಧಾರ ಮಾಡ್ತಾ ಇರೋದು ಪ್ರಧಾನಮಂತ್ರಿ ಅನ್ನುವ ಅರ್ಥದ ಮೆಸೇಜ್ ಹೋಗಬೇಕು. ಅದೇ ಕಾರಣಕ್ಕಾಗಿ ಅದೇ ಟೈಟಲ್ನ ಪುಸ್ತಕ ನಂಬರ್ 1. ನಂಬರ್ 2, ಭಗವದ್ಗೀತೆ ಹಾಗೂ ಶ್ರೀರಾಮಾಯಣ. ಯಾಕೆ ಈ ಪುಸ್ತಕ? ಅರವಿಂದ್ ಕೇಜ್ರಿವಾಲ್ ಅವರಿಗೆ ಒಂದು ಗೊತ್ತಿದೆ, ಒಂದಷ್ಟು ಅನುಕಂಪದ ಮತಗಳನ್ನ ತಾನು ಗಿಟ್ಟಿಸಬಹುದು ಅಂತ. ಆದರೆ ಆ ಮತಗಳು ಯಾವುದಾಗಿರಬೇಕು ಅನ್ನೋದನ್ನು ಅವರು ಜೈಲಲ್ಲಿ ಕೂತ್ಕೊಂಡೇ ಡಿಸೈಡ್ ಮಾಡ್ತಿದ್ದಾರೆ.
BJPಯ ವೋಟರ್ಸ್ ಯಾರಿದ್ದಾರೆ ಅವ್ರನ್ನ ನಾನು ಎಳಿಬೇಕು, ಅವ್ರು ಡೈವರ್ಟ್ ಆಗಬೇಕು, ಅದು ತನಗೆ ಲಾಭ ಆಗುತ್ತೆ. ಕೇವಲ ತನಗಷ್ಟೇ ಅಲ್ಲ, BJPಯ ವಿರೋಧಿ ರಾಜಕಾರಣ ಮಾಡ್ತಾ ಇರುವಂಥ ಕಾಂಗ್ರೆಸ್ ಸೇರಿದಂತೆ ಎಲ್ಲ ವಿರೋಧ ಪಕ್ಷಗಳಿಗೂ ಕೂಡ ಅನುಕೂಲ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರವನ್ನು ಅರವಿಂದ ಕೇಜ್ರಿವಾಲ್ ಜೈಲಲ್ಲೇ ಕೂತು ಹಾಕಿದ್ದಾರೆ. ಅದೇ ಕಾರಣಕ್ಕಾಗಿ ಅವರು ಇದೇ 3 ಪುಸ್ತಕವನ್ನು ಕೇಳಿದ್ದಾರೆ, ಧಾರ್ಮಿಕ ಲಾಕೆಟನ್ನು ಕೇಳಿದ್ದಾರೆ. ಅಲ್ಲಿಗೆ ಅವರು ಒಂದು ಸಂದೇಶವನ್ನು ಸ್ಪಷ್ಟವಾಗಿ ಕೊಡ್ತಾ ಇದ್ದಾರೆ, ಯಾರ್ಯಾರು BJPಯ ಪರವಾಗಿದ್ರೋ ಅವ್ರನ್ನ ಎಳೆಯಬೇಕು, ಅವ್ರನ್ನ ಸೆಳೆಯಬೇಕು. ಅನುಕಂಪದ ಮತ ಗಿಟ್ಟಿಸೋದೇ ಆದರೆ ಅದು BJPಯ ಮತ ಒಡೆದು ಬರಬೇಕೇ ವಿನಃ ಕಾಂಗ್ರೆಸ್ ಆಗಲಿ ಅಥವಾ ತಮ್ಮ ಜೊತೆ ಇರುವಂತಹ ಯಾವುದೇ ವಿರೋಧ ಪಕ್ಷವಾಗಲಿ ಅವರಿಗೆ ಹೊಡೆತ ಆಗಬಾರ್ದು. ಆ ಮೆಸೇಜನ್ನು ಕೊಡುವಂಥ ಪ್ರಯತ್ನವನ್ನು ಕೂಡ ಅರವಿಂದ ಕೇಜ್ರಿವಾಲ್ ಜೈಲಲ್ಲೇ ಕೂತು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅವರು ಜೈಲಲ್ಲೇ ಕೂತು ಮಾಡ್ತಿರೋ ಮತ್ತೊಂದು ತಂತ್ರಗಾರಿಕೆ ಏನು ಅಂದರೆ, ಲಾಲು ಪ್ರಸಾದ್ ಯಾದವ್ ಜೈಲಿಗೆ ಹೋದಾಗ ಏನು ಸ್ಟ್ರಾಟಜಿ ಮಾಡಿದ್ರಲ್ಲ, ಅದೇ ಸ್ಟ್ರಾಟಜಿಯನ್ನು ಅರವಿಂದ ಕೇಜ್ರಿವಾಲ್ ಕೂಡ ಮಾಡ್ತಾ ಇದ್ದಾರೆ. ಲಾಲು ಪ್ರಸಾದ್ ಯಾದವ್ ಅಟ್ಲೀಸ್ಟ್ ರಾಜೀನಾಮೆ ಕೊಟ್ಬಿಟ್ಟು ಹೋದ್ರು CM ಸ್ಥಾನಕ್ಕೆ, ಆದರೆ ಕೇಜ್ರಿವಾಲ್ ರಾಜೀನಾಮೆಯನ್ನೂ ಕೊಟ್ಟಿಲ್ಲ. ನಾನು ಜೈಲಿಂದಲೇ ಆಡಳಿತ ನಡೆಸ್ತೀನಿ ಅಂತ ಕೂತಿದ್ದಾರೆ. ಅದಕ್ಕೋಸ್ಕರನೇ ಈ 3 ಪುಸ್ತಕ, ಒಂದು ಲಾಕೆಟ್ನ ಜೊತೆಗೆ ಒಂದು ಟೇಬಲ್ಲು, ಕುರ್ಚಿನೂ ಕೂಡ ತರಿಸ್ಕೊಂಡಿದ್ದಾರೆ. ಅಂದರೆ ಅಲ್ಲೇ ಕುಳಿತು ಆಡಳಿತ ಮಾಡ್ತೀನಿ ನಾನು ಅನ್ನುವಂಥ ಸಂದೇಶವನ್ನು ಕೂಡ ಅರವಿಂದ ಕೇಜ್ರಿವಾಲ್ ಕೊಡ್ತಾ ಇದ್ದಾರೆ. ಆದರೆ ದೆಹಲಿಯ ಲೆಫ್ಟಿನೆಂಟ್ ಗವರ್ನರ್ ಆಗಿರುವಂಥ VK Saxena ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಅರವಿಂದ ಕೇಜ್ರಿವಾಲ್ ಜೈಲಲ್ಲಿ ಕೂತು ಆಡಳಿತ ನಡೆಸಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ನಾವು ಅವಕಾಶ ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಇವತ್ತಲ್ಲ ನಾಳೆ ಅವರನ್ನು ಡಿಸಿಷನ್ ತೆಗೆದುಕೊಳ್ಬೋದು, that's different. ಆದರೆ ಅರವಿಂದ್ ಕೇಜ್ರಿವಾಲ್ ಜೈಲಲ್ಲೇ ಕೂತು ಯಾವ ರೀತಿ ರಾಜಕೀಯ ಲೆಕ್ಕಾಚಾರ ಹಾಕ್ತಿದ್ದಾರೆ, ರಾಜಕೀಯ ತಂತ್ರಗಾರಿಕೆ ಮಾಡ್ತಾ ಇದ್ದಾರೆ ಹಾಗೂ ರಾಜಕೀಯ ಲಾಭ ಗಳಿಸುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ ಅನ್ನೋದಕ್ಕೆ ಇದು ಸ್ಪಷ್ಟ ಉದಾಹರಣೆ. ಅವರು ಅಲ್ಲೇ ಕೂತ್ಕೊಂಡು ಸುನೀತಾ ಕೇಜ್ರಿವಾಲ್ ಅಂದರೆ ಅರವಿಂದ ಕೇಜ್ರಿವಾಲ್ ಅವರ ಪತ್ನಿ, ಅವರಿಗೆ ಸಂದೇಶವನ್ನು ಕಳಿಸುವ ಮೂಲಕ ಅವರಿಗೆ ಗ್ಯಾರಂಟಿಗಳನ್ನ, ಅಂದರೆ ಚುನಾವಣೆಯ ಸಂದರ್ಭದಲ್ಲಿ ನೀಡುವಂಥ ಮ್ಯಾನಿಫೆಸ್ಟೋ, ಭರವಸೆಗಳು, ಅದನ್ನು ಕಳಿಸುವ ಮೂಲಕ ಅವರ ಮೂಲಕ ಜನರಿಗೆ ಸಂದೇಶ ಕೊಡಿಸ್ತಾ ಇದ್ದಾರೆ. ಲಾಲು ಪ್ರಸಾದ್ ಯಾದವ್ ರಾಜೀನಾಮೆ ಕೊಟ್ಟು ಹೋಗುವಾಗ ರಾಬ್ರಿ ದೇವಿ, ಲಾಲು ಪ್ರಸಾದ್ ಯಾದವ್ ಅವರ ಪತ್ನಿ, ಅವ್ರನ್ನ ಮುಖ್ಯಮಂತ್ರಿ ಮಾಡೋದ್ರು. ಕೇಜ್ರಿವಾಲ್ ಕೂಡ ನಾಳೆ ಒಂದು ವೇಳೆ ನನ್ನ CM ಸ್ಥಾನದಿಂದ ಪದಚ್ಯುತಿಗೊಳಿಸಿದ್ರೆ ಆಗ ಸುನೀತಾ ಕೇಜ್ರಿವಾಲ್ ನನ್ನ ಉತ್ತರಾಧಿಕಾರಿ, ಆ ಸಂದೇಶವನ್ನು ಸ್ಪಷ್ಟವಾಗಿ ಕೊಡ್ತಾ ಇದ್ದಾರೆ. ಅಲ್ಲಿ ಬೇರೆ ಯಾರೂ ಬಂದು ಕೂರಬಾರ್ದು, ಅದು ಅರವಿಂದ್ ಕೇಜ್ರಿವಾಲ್ ಅವರು ಸ್ಪಷ್ಟವಾಗಿ ನೀಡಿರುವಂಥ ಸಂದೇಶ. ಅದೇ ಕಾರಣಕ್ಕಾಗಿ ನೋಡಿ ಅವರು ವಿಜಯ್ ನಾಯರ್ ಈ ಪ್ರಕರಣದ ಬ್ರೋಕರ್, ಮದ್ಯ ಹಗರಣದ ಬ್ರೋಕರ್, ಅವನು ನನ್ನ ಜೊತೆ ಸಂಪರ್ಕದಲ್ಲಿರಲಿಲ್ಲ. ಅತಿಶಿ ಮರ್ಲೇನಾ ಹಾಗೂ ಸೌರಭ್ ಭಾರದ್ವಾಜ್ ಇಬ್ಬರು ಕೂಡ ಆಮ್ ಆದ್ಮಿ ಪಕ್ಷದ ನಾಯಕರು ಹಾಗೂ ಆಮ್ ಆದ್ಮಿ ಸರ್ಕಾರದಲ್ಲಿ ಪ್ರಮುಖ ಹುದ್ದೆಯಲ್ಲಿರುವಂಥವ್ರು. ಅವರ ಹೆಸರನ್ನ ಬಾಯಿ ಬಿಟ್ಟಿದ್ದಾರೆ, ಅರವಿಂದ್ ಕೇಜ್ರಿವಾಲೇ ಬಾಯಿ ಬಿಟ್ಟಿದ್ದಾರೆ ಅಂತಲೇ ED ಹೇಳಿದೆ. ಅಲ್ಲಿಗೆ ಕೇಜ್ರಿವಾಲ್ ಒನ್ ಡಿಸೈಡ್ ಮಾಡ್ಕೊಂಡಿದ್ದಾರೆ, ನನ್ನ ಉತ್ತರಾಧಿಕಾರಿ ದೆಹಲಿಯಲ್ಲಿ ಅತಿಶಿ ಮರ್ಲೇನಾ ಕೂಡ ಆಗಬಾರ್ದು, ಸೌರಭ್ ಭಾರದ್ವಾಜು ಆಗಬಾರ್ದು, ಅದು ಸುನೀತಾ ಕೇಜ್ರಿವಾಲೇ ಆಗಬೇಕು, ಅಂದರೆ ಅರವಿಂದ ಕೇಜ್ರಿವಾಲ್ ಅವರ ಪತ್ನಿಯೇ ಆಗಬೇಕು ಮುಂದೆ CM ಅನ್ನುವ ಸಂದೇಶವನ್ನು ಕೂಡ ಅಲ್ಲಿಂದಲೇ ಕೊಡ್ತಾ ಇದ್ದಾರೆ. ಅಲ್ಲಿಗೆ ಅರವಿಂದ್ ಕೇಜ್ರಿವಾಲ್ ಜೈಲಲ್ಲೇ ಕುಳಿತು ತಮ್ಮ ಉತ್ತರಾಧಿಕಾರಿಯನ್ನ ಡಿಸೈಡ್ ಮಾಡಿದ್ದಾರೆ. ನೋಡಿ, ಇಂಡಿಯಾ ಬ್ಲಾಕ್ ಸಭೆ ನಡೀತಲ್ಲ, ಆಗ ಅಲ್ಲಿ ಅತಿಶಿ ಮರ್ಲೇನಾ ಹಾಗೂ ಸೌರಭ್ ಭಾರದ್ವಾಜ್ ಮೊದಲ ಸಾಲಿನಲ್ಲಿ ಕೂರುವಂತ ಪ್ರಯತ್ನವನ್ನು ಮಾಡ್ತಾರೆ, ಆದರೆ ಅವ್ರನ್ನ ಹಿಂದೆ ಕಳಿಸ್ತಾರೆ.
ಸುನೀತಾ ಕೇಜ್ರಿವಾಲ್ ಅವ್ರನ್ನ ಸೋನಿಯಾ ಗಾಂಧಿ ಅವರ ಪಕ್ಕ ಕೂರಿಸಲಾಗುತ್ತೆ, ಅವರೇ ಉತ್ತರಾಧಿಕಾರಿ ಅನ್ನುವಂಥ ಸಂದೇಶವನ್ನು ರವಾನೆ ಮಾಡುವ ಪ್ರಯತ್ನದ ಭಾಗವಾಗಿಯೇ ಸುನೀತಾ ಕೇಜ್ರಿವಾಲ್ ಸೋನಿಯಾ ಗಾಂಧಿ ಅವರ ಪಕ್ಕ ಕೂರ್ತಾರೆ. ಅವರಿಬ್ಬರ ನಡುವೆ ಮಾತುಕತೆ ನಡೆಯುತ್ತೆ. ನಿರಂತರವಾಗಿ ಅವರಿಬ್ಬರು ಕೂಡ ಅಲ್ಲಿ ಕುಳಿತು ಚರ್ಚೆಯನ್ನು ಮಾಡ್ತಿರ್ತಾರೆ. ಇವೆಲ್ಲವೂ ಯಾವ ಪ್ರಯತ್ನದ ಭಾಗ ಅಂದರೆ ಸುನೀತಾ ಕೇಜ್ರಿವಾಲ್ ಮುಂದಿನ ಮುಖ್ಯಮಂತ್ರಿ, ಅರವಿಂದ ಕೇಜ್ರಿವಾಲ್ ಅವರ ಉತ್ತರಾಧಿಕಾರಿ, ಈ ಸಂದೇಶವನ್ನು ಕೊಡುವಂಥ ಪ್ರಯತ್ನವನ್ನು ಈ ಮೂಲಕ ಮಾಡಲಾಗ್ತಾ ಇದೆ. ಎಸ್, ಒಮ್ಮೆ ನಿಮಗೆ ಟೈಮ್ ಲೈನ್ನ ನೆನ್ಪು ಮಾಡಿಕೊಡೋದಾದ್ರೆ ಮಾರ್ಚ್ 21ನೇ ತಾರೀಕು ರಾತ್ರಿ 9:35ಕ್ಕೆ ಅರವಿಂದ ಕೇಜ್ರಿವಾಲ್ ಅವ್ರನ್ನ ಇಡಿ ಬಂಧನಕ್ಕೊಳಪಡಿಸ್ತು. ಅದಾದ ನಂತರ ವಿಚಾರಣೆಯನ್ನು ನಡೆಸ್ತಾ ಇದೆ. ಈಗ ಮತ್ತೆ 15 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ತಿಹಾರ್ ಜೈಲಲ್ಲಿದ್ದಾರೆ, ಅಲ್ಲೇ ಅವರ ವಿಚಾರಣೆ ನಡೀತಾ ಇದೆ. ಬಹುಶಃ ಮುಂದಿನ 15 ದಿನಗಳಲ್ಲಿ ಬಹಳ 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 ದೊಡ್ಡ ರಾಜಕೀಯ ಬೆಳವಣಿಗೆಗಳು ದೆಹಲಿ ರಾಜಕಾರಣದಲ್ಲಿ ಆಗುವಂಥದ್ದಿದೆ. ಅದೇ ಕಾರಣಕ್ಕಾಗಿ ಸುನೀತಾ ಕೇಜ್ರಿವಾಲ್ ಅವರಿಗೆ ಆಮ್ ಆದ್ಮಿ ಪಕ್ಷದಲ್ಲಿ ಒಂದು ಮಹತ್ವದ ಹುದ್ದೆಯನ್ನು, ಪ್ರಮುಖ ಸ್ಥಾನಮಾನವನ್ನು ಕೊಡಲಿಕ್ಕೂ ಕೂಡ ಈಗಾಗಲೇ ವೇದಿಕೆ ಸಿದ್ಧವಾಗಿದೆ. ಆ ಮೂಲಕ ಸುನೀತಾ ಕೇಜ್ರಿವಾಲ್ ಅವರ ಮಾತುಗಳಿಗೆ ಒಂದು ಅಧಿಕೃತತೆಯನ್ನು, ಪಕ್ಷದ ತಳಹದಿಯನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಇವೆಲ್ಲವೂ ಕೂಡ ಅರವಿಂದ ಕೇಜ್ರಿವಾಲ್ ಜೈಲಲ್ಲೇ ಕೂತು ಡಿಸೈಡ್ ಮಾಡ್ತಾ ಇದ್ದಾರೆ. ಅವರ ರಾಜಕೀಯ ತಂತ್ರಗಾರಿಕೆ, ರಾಜಕೀಯ ಲೆಕ್ಕಾಚಾರ ಜೈಲಿಂದಲೇ ಮುಂದುವರಿತಾ ಇದೆ. ಅದಕ್ಕೆ ಸಾಕ್ಷಿ 3 ಪುಸ್ತಕಗಳು, ಅದಕ್ಕೆ ಸಾಕ್ಷಿ ಧಾರ್ಮಿಕ ಲಾಕೆಟ್, ಅದಕ್ಕೆ ಸಾಕ್ಷಿ ಅವರು ತರಿಸ್ಕೊಂಡಂಥ ಕುರ್ಚಿ ಟೇಬಲ್, ಅದಕ್ಕೆ ಸಾಕ್ಷಿ ಅವರು ಕಳಿಸ್ತಾ ಇರುವಂಥ ಸಂದೇಶಗಳು, ಅದಕ್ಕೆ ಸಾಕ್ಷಿ ಹೊರಗೆ ಸುನೀತಾ ಕೇಜ್ರಿವಾಲ್ ಅವರು ಜನರ ಮುಂದೆ ಕಾಣಿಸಿಕೊಳ್ತಾ ಇರುವಂಥ ರೀತಿ. ಬಹುಶಃ ಅರವಿಂದ ಕೇಜ್ರಿವಾಲ್ ಅವರ ರಾಜಕೀಯ ಲೆಕ್ಕಾಚಾರಗಳು ಚುನಾವಣೆಯಲ್ಲಿ ಕೈ ಹಿಡಿಯುತ್ತಾ, ಅವರಿಗೆ ಅನುಕಂಪದ ಮತಗಳು ಬರುತ್ತಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.